ಶ್ರೀ ಹಾಲಸ್ವಾಮಿ ಸದ್ಗುರು ಪ್ರಾತಸ್ಮರಣೀಯ ರಾಂಪುರದ ಗುರು ಹಾಲೇಶ್ವರರನ್ನ ಎಲ್ಲ ಮಂದಿರದಲ್ಲಿ ಧ್ಯಾನಿಸಿ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ವಹಿಸಿರುವಂತ ಶ್ರೀ ಸದ್ಗುರು ಶಿವಯೋಗಿ ಹಾಲಸ್ವಾಮೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ನತಮಸ್ತಕನಾಗಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿರುವ ಈ ಭಾಗದ ಜನಪ್ರಿಯ ಶಾಸಕರಾಗಿರುವಂತ ಶ್ರೀಯುತ G S ಪಾಟೀಲ್ ಜಿ ಅವರಿಗೆ ಹಾಗೂ ಪ್ರವಾಸೋದ್ಯಮ ಇಲಾಖೆಯವರಿಗೆ ಹಾಗೂ ಇಲ್ಲಿ ನೆರೆದಿರುವಂತಹ ಸಮಸ್ತ ಜನಗಳಿಗೂ ಶರಣು ಶರಣಾರ್ಥಿಯನ್ನು ಹೇಳ್ತಾ, ಶ್ರೀ ಮಠದ ವತಿಯಿಂದ G S ಪಾಟೀಲ್ ಜಿ ಅವರಿಗೆ ಆಧುನಿಕ ಭಗೀರಥ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಶಿವಯೋಗಿ ಹಾಲೇಶ್ವರ ಮಠದ ಯಾತ್ರಿ ನಿವಾಸದ ಉದ್ಘಾಟನೆಗೆ ಆಗಮಿಸಿದ ರೋಣ ಕ್ಷೇತ್ರದ ಜನಪ್ರಿಯ ಶಾಸಕರು ಗ್ರಾಮಸ್ಥರಿಂದ ಆಧುನಿಕ ಭಗೀರಥ ಪ್ರಶಸ್ತಿ. ಜನರ ಸೇವೆಯೇ ಜನಾರ್ದನ ಸೇವೆ ಎಂಬ ತತ್ವದಿಂದ ಜೀವಿಸುತ್ತಾ ಬಳಿ ಬಂದವರನ್ನ ಬಂಧು ಮಿತ್ರರಂತೆ ಕಾಣುವ, ಸದಾ ಜನತೆಯ ಕಷ್ಟ ಸುಖಗಳ ನಾಡಿ ಮಿಡಿತವನ್ನ ಅರಿತು ಸ್ಪಂದಿಸುವಂತ ಹೃದಯವಂತ ಸರ್ವ ಮತಗಳ ನಾಯಕ, ರೋಣ ಕ್ಷೇತ್ರದ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಜನ ಶಾಸಕರಾಗಿ ಜನಮೆಚ್ಚಿದ ನಾಯಕರಾಗಿದ್ದೀರಿ. ಭೀಕರ ಬರಗಾಲದ ಸಮಯದಲ್ಲಿ ಜೀವಜಾಲದ ಮಹತ್ವವನ್ನು ಅರಿತು ಒಂದು ಸಾವಿರ ಕೆರೆಗಳನ್ನು ಕ್ಷೇತ್ರದ ಜನರಿಗಾಗಿ ಕಟ್ಟಿಸಿ ಆಧುನಿಕ ಭಗೀರಥ ಎನಿಸಿಕೊಂಡಿದ್ದೀರಿ. ಜನರು ಅಕ್ಕರೆಯಿಂದ ಸಾವಿರ ಕೆರೆಗಳ ಸರ್ದಾರ್ ಎಂಬ ಬಿರುದನ್ನಿಟ್ಟು ಗೌರವಿಸಿದ್ದಾರೆ. ಮೇಧಾವಿ, ಉದಾರಿ, ಮಾನವೀಯತೆ ಹಾಗೂ ದೈವಿ ಭಕ್ತಿ ಹೊಂದಿರುವ ಸದ್ಗುಣಗಳ ಸರ್ದಾರರಾಗಿ ಸದಾ ದೀನ ದಲಿತ ಹಾಗೂ ಅವಕಾಶ ವಂಚಿತ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವಂತ ಜನಪ್ರೇಮಿ, ರೈತರಿಗಾಗಿ ಬರ ಪರಿಹಾರಗಳ ಪರಿಹರಿಸುವ ಸರಳ ರಾಜಕಾರಣಿ, ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ಸಮಾಜಕ್ಕೆ ಏಳಿಗೆಗಾಗಿ ಹಲವಾರು ಸರ್ಕಾರ ಯೋಜನೆಗಳನ್ನು ಜನತೆಗೆ ತಲುಪಿಸುವ ಕಾರ್ಯವನ್ನ ನಿರಂತರವಾಗಿ ಕೈಗೊಂಡಿದ್ದೀರಿ. ಕ್ಷೇತ್ರದ ತುಂಬೆಲ್ಲ ಆಧುನಿಕ ಸಮಾಜಕ್ಕೆ ಅಭಿವೃದ್ಧಿಗಾಗಿ ಬೇಕಾಗುವ ಸಾರಿಗೆ ಸೌಕರ್ಯ, ಕೆರೆಕಟ್ಟೆಗಳು, ವಿದ್ಯುತ್ ಶಕ್ತಿ, ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಅಭಿವೃದ್ಧಿ ಹಾಗೂ ಮುಂತಾದ ಹಲವಾರು ಕಾರ್ಯಗಳನ್ನ ಜನರಿಗಾಗಿ ಜಾರಿಗೆ ತಂದಿದ್ದೀರಿ. ಸಹಕಾರಿ ರಂಗದಲ್ಲಿ ನಿಮ್ಮ ಸೇವೆ ಅನುಭವವಾಗಿದೆ. ಪ್ರತಿ ಪಕ್ಷದ ನಾಯಕರು ನಿಮ್ಮ ಸ್ನೇಹ ಬಯಸುವಂತಹ ಅಜಾತ ಶತ್ರು ಎನಿಸಿಕೊಂಡಿದ್ದೀರಿ. ಉತ್ತಮ ಶಿಕ್ಷಣ ಕೊಡುವ ನಿಟ್ಟಿನಲ್ಲಿ ಪ್ರಾಥಮಿಕ, ಮಾಧ್ಯಮಿಕ ಶಾಲೆ, ಸಂಸ್ಕೃತ ಪಾಠಶಾಲೆ, ಪಿಯುಸಿ ಹಾಗೂ ಡಿಗ್ರಿ ಕಾಲೇಜುಗಳನ್ನು ಸ್ಥಾಪಿಸಿ ಸಮಾಜಕ್ಕೆ ಶಿಕ್ಷಣ ದಾಸೋಹವನ್ನು ಮಾಡಿದ್ದೀರಿ. ಇಡೀ ವಯಸ್ಸಿನಲ್ಲಿ ಯುವಕರನ್ನು ನಾಚಿಸುವಂತೆ ಹಗಲು ರಾತ್ರಿ ಎನ್ನದೇ ಸಂಚರಿಸುತ್ತಾ ಜನರ ಕುಂದುಕೊರತೆಗಳನ್ನ ಖುದ್ದಾಗಿ ಆಲಿಸಿ ಪರಿಹರಿಸುವ ದನಿವರದ ನಾಯಕರಾಗಿದ್ದೀರಿ. ಸ್ವತಃ ಸ್ವತಃ ತಾವೇ ಶ್ರೀಮಠಕ್ಕೆ ಯಾತ್ರಿ ನಿವಾಸದ ಅನುದಾನ ಮಂಜೂರು ಮಾಡಿ ಇಂದು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆ ಆಗಿರುವುದು ಕಂಡಾಗ ಶ್ರೀಮಠದ ಶ್ರೀಮಠದ ಮೇಲೆ ನೀವು ಇಟ್ಟಿರುವ ಅಪಾರ ಭಕ್ತಿಗೆ ಶ್ರೀಮಠದ ಭಕ್ತರು ಸಂತೋಷಗೊಂಡಿದ್ದಾರೆ. ನಿಮ್ಮಿಂದ ಮತ್ತಷ್ಟು ಸಮಾಜಕ್ಕೆ ಕೊಡುಗೆ ದೊರೆಯುವಂತಾಗಲಿ. ನಿಮ್ಮ ನಿಮ್ಮಂತ ಧೀಮಂತ ನಾಯಕರನ್ನ ಪಡೆದಿರುವ ಈ ನಾಡು ಸದಾ ಹೆಮ್ಮೆ ಪಡುತ್ತದೆ. ನಿಮಗೆ ಹಾಗೂ ನಿಮ್ಮ ಕುಟುಂಬದ ಮೇಲೆ ಶ್ರೀ ಹಾಲೇಶ್ವರ ಪೂರ್ಣ ಆಶೀರ್ವಾದ ಇರಲಿದ್ದು ತಾವು ದೀರ್ಘ ಆಯುಷ್ಯ ಹೊಂದಿ ಸಾರ್ಥಕ ಬದುಕು ನಿಮ್ಮದಾಗಲಿ ಎಂದು ಆಶೀರ್ವದಿಸುತ್ತೇವೆ. ಶುಭವಾಗಲಿ.